ಹಿರಿಯ ಜೀವಿಗಳು, ಮುತ್ಸಜ್ಜಿಗಳು, ಶಾಂತ ಸ್ವಭಾವದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು. ಅವರಿಗೆ ನಮ್ಮ ಶಾಲೆಯ ಎಲ್ಲ ಅದೇ ರೀತಿಯಾಗಿ ಶ್ರೀ ಮಡಿವಾಳಪ್ಪಯ್ಯ ಸಜ್ಜನ್ ಅವರಿಗೆ ನಮ್ಮ ಶಾಲೆಯ
ಬಂದಿಲ್ಲ.
ಇಲ್ಲ, ಬಂದಿಲ್ಲ ಅವರು.
ಅದೇ ರೀತಿಯಾಗಿ ಶ್ರೀ ಶಾಂತಪ್ಪ ಜಮಾದಾರ್. ಅದೇ ರೀತಿಯಾಗಿ ಶ್ರೀ ಬಾಲಚಂದ್ರ ದತ್ತಪ್ಪ ಕವಲ್ದಾರ್, ಮಲ್ಲಪ್ಪ ಪೂಜಾರಿ ಹಿರಿಯ ಸಹಿತ ನಮ್ಮ ಶಾಲೆಯ ಅಪ್ಪು ಸರ್ ಅವರು ಬಂದು ಅದೇ ರೀತಿಯಾಗಿ ಮನೋಸಾಬ್ ಕರಡಿ ಹಿರಿಯ ಶ್ರೀ ಮಡಿವಾಳಪ್ಪ ಕಟ್ಟಿಮನಿ, ಶ್ರೀ ಮಡಿವಾಳಪ್ಪ ಕಟ್ಟಿಮನಿ ಇವರಿಗೆ ಅದೇ ರೀತಿಯಾಗಿ ಶ್ರೀ ನರಸಪ್ಪ ಹುಡೇದ್, ರವಿಕುಮಾರ್ ಸರ್. ಒಂದು ಸ್ವಲ್ಪ ಶಾಲೆ ಬಗ್ಗೆ ಜವಾಬ್ದಾರಿಯನ್ನು ಹೆಚ್ಚಾಗಲಿ. ಊರಿನಲ್ಲಿ ಸುಮ್ಮನೆ ಹಾಗೆ ತಿರುಗಾಡ್ತಕ್ಕಂಥ ಮಕ್ಕಳಿಗೆ ಶಾಲೆಯತ್ತ ಮುಖ ಮಾಡುವಂತೆ ಅವರಲ್ಲಿ ಪ್ರೇರಣೆ ಮಾಡಲಿ, ಮಕ್ಕಳಿಗೆ ಶಿಕ್ಷಣದ ಅರಿವನ್ನ ಮೂಡಿಸಲಿ. ಯಾಕಂದ್ರ ವಿಶ್ರಾಂತಿ ಜೀವನವನ್ನ ಮಾಡ್ತಕ್ಕಂಥ ಈ ಹಿರಿಯ ಜೀವಿಗಳು ಶಾಲೆಯ ಬಗ್ಗೆ ಮಕ್ಕಳಿಗೆ ಅಕ್ಷರದ ಬಗ್ಗೆ ಜ್ಞಾನವನ್ನು ಮೂಡಲಿಕ್ಕೆ ಪ್ರೇರಣೆಯನ್ನು ಕೊಡಿ. ನಮ್ಮ ಶಾಲೆಯನ್ನ ಒಂದು ಹೆಸರು ತರ್ತಕ್ಕಂಥ ಕೆಲಸ ಮಾಡಿ ನಮ್ಮ ತಾವು ಸಹಿತ ಕೈ ಜೋಡಿಸಿ ಅಂತ ತಿಳ್ಕೊಂಡು ವಿನಂತಿಸಿಕೊಳ್ತಾ ಇದ್ದೀವಿ.
ಈ ಹಿರಿಯ ಜೀವಿಗಳಿಗೆ ಮಾಡಲು ಬಯಸಿರುವುದರಿಂದ ಪ್ರಪ್ರಥಮವಾಗಿ.